ಎಸ್ ಕೆ ನ್ಯೂಸ್ ಡಿಜಿಟಲ್ ವಾಹಿನಿಗೆ ಸ್ವಾಗತ ಧ್ವನಿವರ್ಧಕ ವಿತರಣಾ ಸಮಾರಂಭದ ಉದ್ಘಾಟಕರು ತಾಲೂಕಿನ ದಕ್ಷ ಆಡಳಿತಗಾರರು ನಮ್ಮ ಹಿತೈಷಿಗಳಾಗಿರ್ತಕ್ಕಂಥ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಗಂಗರಾಮ್ ಸಹದ್ ಅವರೇ ಈ ಕಾರ್ಯಕ್ರಮ ಇಲ್ಲಿ ನಡೀಬೇಕಾದ್ರೆ ಇದಕ್ಕೆ ಕಾರಣಭೂತರು ನನ್ನ ಹಿತೈಷಿಗಳು ನನ್ನ ಸೋದರ ಸಮ್ಮಾನ್ರಾದಂಥ ಗೊಲ್ಲಹಳ್ಳಿ ಪ್ರಭಾಕರ್ ಅವರೇ ಕಾರ್ಯಕ್ರಮದಲ್ಲಿ ಉಪಸ್ಥಿರ್ತಕ್ಕಂಥ ಪ್ರತಿ ವಿಚಾರದಲ್ಲೂ ಕೂಡ ನನ್ನೊಟ್ಟಿಗಿದ್ದು ನನಗೆ ಬೇಕಾಗಿರ್ತಕ್ಕಂಥ ಹಿತನೋಡಿಗಳನ್ನು ಹೇಳಿ ಒಳ್ಳೆ ರೀತಿಯಲ್ಲಿ ನನಗೆ ಒಂದು ಸನ್ಮಾರ್ಗವನ್ನು ತೋರಿಸ್ತಾ ಇರ್ತಕ್ಕಂಥ ಶಾಲಾ ಪ್ರಾಥಮಿಕ ಶಿಕ್ಷಕರ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ವೆಣಗಿರಣ್ಣ ನನ್ನ ಸೋ ನನ್ನ ಸ್ನೇಹಿತರು ನಮ್ಮ ಈ ಭಾಗದ ಮುಖಂಡರು ಆಗಿರ್ತಕ್ಕಂಥ ಆತ್ಮೀಯ ರೆಡ್ಡ್ಯಪ್ಪ ರೆಡ್ಡಿ ಅವರೇ ನಮ್ಮ ಹಿರಿಯರು ಪೂಜ್ಯರಾಗಿರ್ತಕ್ಕಂಥ ನಮ್ಮ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಆಗಿರ್ತಕ್ಕಂಥ ವರ್ಧಣ್ಣವರೇ ಮತ್ತೋರ್ವ ನನ್ನ ಸೋದರರಾಗಿರ್ತಕ್ಕಂಥ ಮಾರ್ಕೊಂಡಪ್ಪನವರೇ ನನ್ನ ಮತ್ತೋರ್ವ ನನ್ನ ಆತ್ಮೀಯರು ನಮ್ಮ ಹಿತೇಶಿಗಳು ಸುಬ್ರಹ್ಮಣ್ಯವರೇ ಅವರೇ ಈ ಸಂಸ್ಥೆಯ ಗೌರವಾನ್ವಿತ ಮುಖ್ಯೋಪಾಧ್ಯ ಆಗಿರ್ತಕ್ಕಂಥ ನಮ್ಮ ರಾಮಪ್ಪನವ್ರೆ ನನ್ನ ಸೋದರ ಸಂಬಂಧಿ ಆಗಿರ್ತಕ್ಕಂಥ ನೇತ್ರ ಮೇಡಮ್ ಅವರೇ ಮತ್ತವರ ಸೋದರಿ ಆಗಿರ್ತಕ್ಕಂಥ ಆತಿ ಮೇಡಮ್ ಅವರೇ ನಮ್ಮ ಈ ಸಂಸ್ಥೆಯ ಪ್ರತಿಯೊಂದು ಕಾರ್ಯಕ್ರಮಕ್ಕೆ ನನಗೆ ಬೆನ್ನೆಲುಬಾಗಿ ನಿಂತು ಎಲ್ಲಾ ಕಾರ್ಯಕ್ರಮವನ್ನ ನಡೆಸೋದಲ್ಲಿ ನನಗೆ ಉತ್ತೇಜನ ಕೊಡ್ತಾ ಇರ್ತಕ್ಕಂತ ಈ ಸಂಸ್ಥೆಯ ನನ್ನ ಎಲ್ಲಾ ಗೌರವಾನ್ವಿತ ಶಿಕ್ಷಕ ಬಂಧುಗಳೇ ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಒಳ್ಳೆಯ ಒಂದು ರೂಪರೇಷವನ್ನು ನೀಡತಕ್ಕಂತ ನನ್ನ ಪ್ರೀತಿಯ ಮಕ್ಕಳೇ ಎರಡೂ ಶಾಲೆಯ ಒಂದು ನನ್ನ ಪ್ರೀತಿಯ ಮಕ್ಕಳೇ ಮುಖ್ಯವಾಗಿ ಈ ಕಾರ್ಯಕ್ರಮಕ್ಕೆ ನಮ್ಮ ಆಹ್ವಾನಕ್ಕೆ ಹೋಗೊಟ್ಟು ಇಲ್ಲಿ ಆಗಮಿಸಿರ್ತಕ್ಕಂಥ ನಮ್ಮ ದೃಶ್ಯ ಮಾಧ್ಯಮದ ಮಿತ್ರರಾಗಿರ್ತಕ್ಕಂಥ ನಮ್ಮ ಚಲಪತಿ ಅವರೇ ಸುಕುಮಾರ್ ಅವರೇ ಆದಿಲ್ ಅವರೇ ಇಲ್ಲಿ ಬಂದಿರ್ತಕ್ಕಂಥವರು ಸಮಸ್ತ ಜನತೆಗೂ ನನ್ನ ನಮ್ಮನ್ನು ಹೇಳಿ ನಾನು ಒಂದು ಎರಡು ಮಾತನ್ನು ಮಾತಾಡಲಿಕ್ಕೆ ನಾನು ಇಷ್ಟಪಡ್ತೇನೆ ಇವತ್ತು ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಇದ್ದೀನಿ ಇಲ್ಲಿ ಏನು ಅಷ್ಟೊಂದು ಸುಮಾರು ಅವ್ರು ಹೇಳಿದಾಗೆ ಸ್ವತಂತ್ರ ದಿನಾಚರಣೆ ಒಂದು ಸಂದರ್ಭದಲ್ಲಿ ಹೇಳಿದ್ದೆ ನಿಮ್ಮ ಶಾಲೆಗೆ ಒಂದು ಧ್ವನಿವರ್ಧಕ ಒಂದು ಕೊಡ್ತೀನಿ ಯಾರ ಮುಖ್ಯನಾದ್ರು ಅಂತ ಕೂಡ ನಾನು ಹೇಳಿದ್ದೆ ಒಮ್ಮೆ ನಮ್ಮ ಆರ್ತಿ ಮೇಡಮ್ ಅವರು ನಮ್ಮ ಸುಬ್ರಹ್ಮಣ್ಯ ಸಾರ್ ಅವರು ನನ್ನ ಸ್ನೇಹಿತರು ಅದೇ ರೀತಿ ನನ್ನ ಸ್ನೇಹಿತರಾಗಿರ್ತಕ್ಕಂಥ ರೆಡ್ಡಪ್ಪ ರೆಡ್ಡಿ ಅವರು ಯಾಕಂದ್ರೆ ಸುಬ್ರಹ್ಮಣ್ಯ ರೆಡ್ಡಿ ಸುಬ್ರಹ್ಮಣ್ಯ ಅವರು ನನ್ನ ಸ್ನೇಹಿತರು ನಾವು ಜೊತೆಗಿರ್ತಕ್ಕಂಥವರು ನಮ್ಮ ಪಕ್ಕದ ಮನೆಯವರು ಈಗ ಅವರು ಅವರೆಲ್ಲ ಹೇಳಿದ್ರು ಸೊ ಬಹುಶಃ ನಾನು ಮರ್ತಿದ್ದೆ ಆಯ್ತು ಅದಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಡ್ತೀನಿ ಅಂತ ಕೂಡ ಅವ್ರಿಗೆ ಒಂದು ಆಶ್ವಾಸನೆ ಕೊಟ್ಟಿದ್ದೆ ಮೊನ್ನೆ ಒಂದು ಅಮರ್ಜ್ಯೋತಿ ಶಾಲೆಯಲ್ಲಿ ನಾನು ನಾಗರಾಜಣ್ಣವರ ಜೊತೆ ಏನು ಮಾತಾಡ್ಬೇಕಾಯ್ತು ನಮ್ಮ ಕಾಡೇನಹಳ್ಳಿ ನಾಗರಾಜಣ್ಣವ್ರ ಜೊತೆ ಆಕಸ್ಮಿಕವಾಗಿ ನಮ್ಮ ಪ್ರಭಾಕರ್ ಅವ್ರು ಬಂದರು ಆಗ ಪ್ರಭಾಕರ್ ಅವ್ರಿಗೆ ಒಂದು ಪ್ರಸ್ತಾವನೆ ಮಾಡಿದೆ ನಮ್ಮ ಸರ್ಕಾರಿ ಶಾಲೆ ಎಮ್ಮೆನತ ಅದು ಮೇಲಾಗಣೆ ಬೇರೆ ಇಲ್ಲ ನನಗೆ ಎಮ್ಮೆನತ ಬೇರೆ ಇಲ್ಲ ಅದು ನಮ್ಮೂರಿದ್ದಾಗ ಇದು ಅಲ್ಲಿ ನಮ್ಮ ಬಡ ಮಕ್ಕಳು ಹೋಗ್ತಕ್ಕಂಥ ಶಾಲೆ ಸಹಾಯಸ್ಥ ನಿಮ್ಮಿಂದ ಆಗ್ಬೇಕು ಅಲ್ಲಿ ಒಂದು ಧನ್ಯವರ್ಧಕ ಅಂತ ನಾನು ಅವ್ರಿಗೆ ಒಂದು ಪ್ರಸ್ತಾವನೆ ಮಾಡಿದೆ ಆಗ ಅವರು ಕೇಳಿದ್ರು ಏನಂದ್ರೆ ಈ ತರ ಪ್ರಸ್ತಾವನೆ ಮಾಡ್ತಾ ಇದ್ದೀನಿ ನಾನು ಅಂತಂದ್ರೆ ಅಯ್ಯೋ ಕೊಡ್ಸ್ತಾರೆ ಬಿಡಪ್ಪ ಅದಕ್ಕೇನಿದೆ ಅಂತ ನಮ್ಮ ನಾಗರ ಕಾಡೇನಹಳ್ಳಿ ನಾಗರಾಜ್ ಕೂಡ ಇವತ್ತು ನಾವು ನೆನೆಯಬೇಕಾಗ್ತದೆ ಏನು ಬೇರೆ ಮಾತ ಹೇಳಿಲ್ಲ ನನ್ನ ಸ್ನೇಹಿತರಾಗಿರ್ತಕ್ಕಂಥ ಪ್ರಭಾಕರ್ ಅವರು ಹಣ ಕೊಡ್ಸೋಣ ಹೋಗೋಣ ಅದಕ್ಕೇನು ನೀವು ಯೋಚನೆ ಮಾಡಿ ನೀವು ಯಾವಾಗೇಳಿದ್ರೆ ಕೊಡ್ಸ್ತೀನಿ ಅಂತಕ್ಕಂಥ ಕೂಡಲೇ ಹಾಗೆ ನನಗೆ ಆಶ್ವಾಸನೆ ಕೊಟ್ರು ಎಷ್ಟು ಬೇಗ ಆಶ್ವಾಸನೆ ಕೊಟ್ಟರು ಅಷ್ಟು ಬೇಗ ಇವತ್ತು ದಂಡವರ್ಧಕವನ್ನು ಕೊಟ್ಟು ಕೊಟ್ಟಿದ್ದಾರೆ ನಮಗೆ ಇವತ್ತು ಇವತ್ತು ಇಲ್ಲಿ ನಡೆತಕ್ಕಂಥ ನಾವೆಲ್ಲರೂ ಕೂಡ ನಮ್ಮ ಪ್ರಭಾಕರ್ ಅವರಿಗೆ ಅಭಾರಿಯಾಗಿದ್ದೇವೆ ಅವರು ಜನಪರ ಕಾರ್ಯಕ್ರಮಗಳನ್ನು ನಾನು ನೋಡಿದ್ದೇನೆ ಅವರ ಜನಮ ಜನರಿಗಾಗಿ ಅವರು ಮಾಡ್ತಾ ಇರ್ತಕ್ಕಂಥ ಸಾರ್ವಜನಿಕ ಕಾರ್ಯಕ್ರಮಗಳನ್ನ ನೋಡಿದ್ದೇನೆ ಅವರು ಮಾಡ್ತಕ್ಕಂಥ ದಾನ ಧರ್ಮಗಳನ್ನು ನೋಡಿದ್ದೇನೆ ನಿಜವಾಗ್ಲೂ ಕೂಡ ಭಗವಂತ ಅವರಿಗೆ ಒಳ್ಳೆ ಮನ್ಸು ಕೊಟ್ಟಿದ್ದಾರೆ ನಿಜವಾಗ್ಲೂ ಕೂಡ ಆ ಭಗವಂತ ಆ ಭಗವಂತ ಅವ್ರಿಗೆ ಅಷ್ಟ ಆರೋಗ್ಯ ಕೊಡ್ಲಿ ಇನ್ನ ಅವರ ಒಂದು ರಾಜಕೀಯ ಜೀವನ ಪ್ರಜ್ವಲವಾಗಿರ್ಲಿ ಅಂತ ಆ ದೇವರಲ್ಲಿ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತಿದ್ದಾನೆ ಇನ್ನ ವಿಷಯಕ್ಕೆ ಬಂದಾಗ ಯಾಕಂದ್ರೆ ಬಹಳಷ್ಟು ಜನ ಮಾತಾಡಿದ್ದಾರೆ ಕೆಲವಾರು ಮಾತುಗಳನ್ನು ಹೇಳಿ ನಾನು ಮಾತನ್ನು ಮುಗಿಸ್ತೇನೆ ಇವತ್ತು ಏನು ಪ್ರಭಾಕರ್ ಅವರು ನಮ್ಗೆ ಒಂದು ದಂಡವರ್ಧಕ ಕೊಡ್ಸ್ತಾ ಇದ್ದಾರೆ ಅದೊಂದು ಸಾರ್ಥಕತೆಯ ಬದುಕು ಮನುಷ್ಯನಿಗೆ ಒಂದು ಸಾರ್ಥಕತೆಯ ಬೇಕಾಗ್ತದೆ ನಾವು ಬದುಕಿದ್ದೆಲ್ಲ ಬದುಕಲ್ಲ ಆದ್ರೆ ಬದುಕು ಒಂದು ಸಾರ್ಥಕ ಒಂದು ಬದುಕನ್ನು ಕಾಣ್ಕೋಬೇಕಾಗ್ತದೆ ಯಾವ ರೀತಿ ಸಾರ್ಥಕತೆ ಒಂದು ಬದುಕನ್ನು ಕಾಣ್ಕೋಬೇಕು ಒಂದು ಕಾಗೆಗೆ ನಾವು ಆಹಾರ ಕೊಟ್ಟಾಗ ಆ ಕಾಗೆ ಒಂದು ಕಾಗೆ ತನ್ನ ಆಹಾರವನ್ನು ತೆಗೆದುಕೊಳ್ಳಲ್ಲ ಕಾವು ಕಾವು ಕಾ ಅಂತ ಒಂದು ಹತ್ತು ಕಾಗೆಗಳನ್ನು ಕರೆದು ತನ್ನೊಟ್ಟಿಗೆ ಕೂಡಿಸ್ಕೊಂಡು ತಾನು ತಿಂದು ಇತ ಮಿತ್ರರನ್ನ ತಿನ್ನುವಂತೆ ಮಾಡ್ತದೆ ಒಂದು ಕಾಗು ಅದು ಆ ಕಾಗಲ್ಲಿರ್ತಕ್ಕಂಥ ಒಂದು ಆತ್ಮವಿಶ್ವಾಸ ಒಂದು ಅದು ಒಂದು ಸಾರ್ಥಕತೆ ಒಂದು ಬದುಕು ಡಿ ವಿ ಗುಂಡಪ್ಪನವರು ಮಂಕುತಿಮ್ಮನ ಕಗ್ಗವನ್ನ ಬರೆದ್ರು ಬಹಳ ಅದ್ಭುತವಾದಂತಹ ಒಂದು ಕೃತಿಯನ್ನ ಬರೆದ್ರು ಅದು ಇವತ್ತು ಆಧುನಿಕ ಭಗವದ್ಗೀತೆ ಅಂತ ಕರೀತಾರೆ ಅದನ್ನು ನೋಡಿ ಯಾರೋ ಒಬ್ರು ಉದ್ಯಮಿಗಳು ಸಂತೋಷ ಪಟ್ಟು ನಮ್ಮ ಡಿ ವಿ ಗುಂಡಪ್ಪನವರು ಕೇಳಿದ್ರು ಬಡ ಅದ್ಭುತವಾದಂತಹ ಒಂದು ಏನು ಮಂಕುತಿಮ್ಮ ಕಗ್ಗವನ್ನು ಬದ್ದಿದ್ದೀರಿ ಮೈಸೂರಲ್ಲ ಅಥವಾ ಬೆಂಗಳೂರಲ್ಲಿ ಒಂದು ಮನೆ ಕಟ್ಕೊಡ್ಬೇಕು ಅಂತ ನನ್ನೊಂದು ದೊಡ್ಡ ಆಸೆ ಇದೆ ಅಂತ ಕೇಳಿದ್ರು ಅದಕ್ಕೆ ಡಿ ವಿ ಗುಂಡಪ್ಪನವ್ರು ಹೇಳಿದ್ರು ನನಗ್ಯಾಕ್ ಬೇಕು ಮನೆ ನನಗೆ ಮನೆ ಕಟ್ಕೊಡ್ಬೇಕು ಆ ವೆಚ್ಚ ಏನು ಬರ್ತೀರೋ ನೀವು ಆ ವೆಚ್ಚದಲ್ಲಿ ಒಂದು ನಾಲ್ಕು ಊರಲ್ಲಿ ಒಂದು ನಾಲ್ಕು ಶಾಲೆ ಕಟ್ಕೊಡಿ ಅದು ಬಡ ಮಕ್ಕಳಿಗೆ ಅನುಕೂಲ ಆಗ್ತದೆ ನನಗೆ ಮನೆ ಬೇಡ ಅಂತಂದ್ರು ಅದು ಸಾರ್ಥಕತೆ ಎಂಬುದು ಸಾಲದ ಮರ ತಿಮ್ಮಕ್ಕ ಆಕೆ ಬಹಳಷ್ಟು ದಿನ ಜೀವನದಲ್ಲಿ ವ್ಯಥೆ ಮದುವೆ ಆದ್ಮೇಲೆ ಬಹಳಷ್ಟು ದಿನ ವ್ಯತೆಗೆ ಒಳಗಾಗ್ತಾಳೆ ಮಕ್ಕಳಾಗ್ಲಿಲ್ಲ ಆಗ ಅವಳು ಆಕೆ ಒಂದು ನಿರ್ಣಯಕ್ಕೆ ಬರ್ತಾಳೆ ಏನು ಮರಗಳನ್ನು ನಾಟಿ ಮಾಡಿ ಆ ಮ ಗಿಡಗಳನ್ನು ಬೆಳೆಸೋದು ಒಂದು ಹೆಮ್ಮರವಾಗಿ ಬೆಳೆದ ಇದೇ ನನ್ನ ಮಕ್ಕಳು ಅಂತ ಹೇಳಿ ಆ ಸಾಲದ ಮರ ತಿಮ್ಮಕ್ಕ ಅನೇಕ ಸಸ್ಯಗಳನ್ನ ನೆಟ್ಟಿ ಒಂದು ಅದ್ಭುತವಾದಂತಹ ಒಂದು ಪರಿಸರವನ್ನ ಈ ಸಮಾಜಕ್ಕೆ ಕೊಟ್ಟು ಅವರು ಅವ್ರು ಇವತ್ತಿಲ್ಲ ಅವ್ರಿಗೂ ನಡೆಸಿದ್ದು ಒಂದು ಸಾರ್ಥಕತೆಯ ಬದುಕು ಒಂದು ಕಾಲದಲ್ಲಿ ಬ್ರಿಟಿಷರು ಹೇಳಿದ್ರು ಏನಕ್ಕೆ ಭಾರತೀಯರು ಸ್ವಾತಂತ್ರ್ಯಕ್ಕಾಗಿ ಪರಿತಪಿಸ್ತಾ ಇದ್ದಾರೆ ಭಾರತೀಯರು ದಡ್ಡರು ಅವ್ರಿಗೇನಕ್ಕೆ ಅಂತಂದ್ರು ಆಗ ಭಾರತೀಯರು ದಡ್ಡರಲ್ಲ ಅಂತ ಹೇಳಿ ಒಂದು ಅದ್ಭುತವಾದಂತ ಸಂವಿಧಾನವನ್ನು ರಚನೆ ಮಾಡಿ ಇಡೀ ವಿಶ್ವಕ್ಕೆ ತೋರಿಸಿದ್ರು ಭಾರತೀಯರು ದಡ್ಡರಲ್ಲ ಪ್ರಬುದ್ಧರು ಅಂತ ಹೇಳಿ ಸಂವಿಧಾನವನ್ನು ರಚನೆ ಮಾಡಿ ಇವತ್ತು ಏನು ಆ ಸಂವಿಧಾನ ಅಡಿಯಲ್ಲಿ ನಾವು ಬದುಕ್ತಾ ಇದೀವಿ ಆ ಸಂವಿಧಾನವನ್ನು ರಚಿಸುವ ಮೂಲಕ ಒಂದು ಸಾರ್ಥಕತೆ ಒಂದು ಬದುಕನ್ನು ಕಂಡುಕೊಂಡಂತವ್ರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಇದು ನಮ್ಮ ಸಾರ್ಥಕತೆ ಬದುಕು ಈ ರೀತಿ ಇರಬೇಕು ನಾವು ಬದುಕಿದ್ದಲ್ಲ ಇವತ್ತು ಬಹಳಷ್ಟು ಮಹನೀಯರು ಬದುಕಿಲ್ಲ ಆದ್ರೆ ಅವತ್ತು ಇವತ್ತನ್ನು ಇವತ್ತು ನೆನಿತೀವಿ ಯಾಕಂತ ಹೇಳಿದ್ರೆ ಅವರ ಒಂದು ಸಾರ್ಥಕತೆ ಬದುಕು ಇವತ್ತು ಸಮಾಜವನ್ನ ಕಾಡ್ತಾ ಇದೆ ಅವರ ಆಶಯಗಳನ್ನ ಅವರ ಆಶೋತ್ತರಗಳನ್ನ ಇವತ್ತು ಕೂಡ ಮೆಲುಕಾಗ್ತಾ ಇದೆ ಆ ಇದರಲ್ಲಿ ನಾವು ಬದುಕಬೇಕಾಗ್ತದೆ ಎರಡನೇದಾಗಿ ನಿಮ್ಗೊಂದು ಒಂದು ಸಂದೇಶ ಕೊಡ್ತಕ್ಕಂಥದ್ದು ವಿದ್ಯಾರ್ಥಿಗಳಿಗೆ ನಿಮಗೊಂದು ಛಲ ಬೇಕು ನಿಮಗೊಂದು ನಿರ್ದಿಷ್ಟವಾದಂತ ಒಂದು ಗುರಿ ಬೇಕು ಛಲ ಯಾವ ರೀತಿ ಇರಬೇಕು ಬಹುಶಃ ನೀವೆಲ್ಲರೂ ಕೂಡ ತಾಮ ಸಾಲ್ವ ಎಡಿಸನ್ ಬಗ್ಗೆ ಕೇಳಿರ್ತೀರಿ ಒಬ್ಬ ಮಹಾನ್ ವಿಜ್ಞಾನಿ ಅವನು ಓದುವಂತ ಸಂದರ್ಭದಲ್ಲಿ ಬಹಳಷ್ಟು ತುಂಟ ಬೇರೆ ತಾನು ಓದ್ತಾ ಇರಲಿಲ್ಲ ಬೇರೆ ಮಕ್ಕಳನ್ನು ಓದಕ್ಕೆ ಬಿಡ್ತಾ ಇಲ್ಲ ಶಿಕ್ಷಕರು ನೋಡಿ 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 ಅವರಿಗೆ ಬಹಳ ವ್ಯಸಲವಾಗಿ ಒಂದಿವಸ ಶಾಲೆಯಿಂದ ಆಚೆ ಆಗ್ತಾರೆ ಶಾಲೆಯಿಂದ ಆಚೆಗೆ ಹೋಗಿ ನಿಮ್ಮ ತಾಯಿನ ಕರ್ಕೊಂಡು ಹೇಳ್ತಾರೆ ಅಡ್ಕೊಂಡು ಮನೆಗೆ ಬರ್ತಾನೆ ಸೊ ತಾಯಿನ ಕರ್ಕೊಂಡು ಶಾಲೆಗೆ ಬರ್ತಾನೆ ಆಗ ಹೇಳ್ತಾನೆ ಶಿಕ್ಷಕರು ಇದಿಂದ ಬಹಳಷ್ಟು ಜನ ಹುಡುಗರು ಕೆಟ್ಟ ಕೆಡ್ತಾ ಇದ್ದಾರೆ ನೀವು ಕರ್ಕೊಂಡು ಹೋಗಿ ಅಂತ ಆಗ ತಾಯಿ ಪರಿತಪ್ ಕೇಳ್ಕೊಳ್ತಾಳೆ ಒಂದು ಅವಕಾಶ ನನ್ನ ಮಗನ ಕೊಡಿ ಇನ್ನೊಂದಾದ್ರು ಅವನು ತಪ್ಪು ತಿದ್ದಕೊಳ್ತಾನೆ ಅಂತ ಹೇಳ್ದೆ ಶಿಕ್ಷಕರು ಅದನ್ನು ಒಪ್ಪೋದಿಲ್ಲ ಆಗ ಮಗನ ಕೈ ಇಟ್ಕೊಂಡು ಹೊರಡುವಾಗ ಶಿಕ್ಷಕನಿಗೊಂದು ಹೇಳ್ತಾರೆ ಆ ತಾಯಿ ಎ ಡೇ ವಿಲ್ ಕಮ್ ಒಂದು ದಿನ ಬರ್ತದೆ ಇಡೀ ವಿಶ್ವವೇ ನನ್ನ ಮಗನ ಕಡೆಗೆ ತಿರುಗಿ ನೋಡುವಂತೆ ಮಾಡ್ತೇನೆ ಒಬ್ಬ ತಾಯಿಯಾಗಿ ನಿನ್ ಮಂದೆ ನಾನು ಹೇಳಿ ಹೋಗ್ತಾ ಇದ್ದಂತೆ ಹೇಳಿ ಆ ಹುಡುಗನ ಕೈ ಹಿಡ್ಕೊಂಡು ಹೊಟ್ಟೋಗ್ತಾಳೆ ಯಾರು ತಾಯಿ ಆ ಅದೇನಾಗ್ತದೆ ಅಂತ ಹೇಳಿದ್ರೆ ಅವನು ಒಂದು ಬಲ್ಪನ ಕಂಡಿಡ್ದ ಅತನು ವಯಸ್ಸು ಬರೋವರೆಗೂ ಆ ತಾಯಿ ಒಂದು ಮಣಿಲೆಲ್ಲ ಬದುಕ್ತಾನೆ ಅವನಿಗೆ ಎಲ್ಲ ಜ್ಞಾನ ಬಂದಾಗ ಅವನು ಯೋಚನೆ ಮಾಡ್ತಾನೆ ನನ್ನ ತಾಯಿ ನನಗಾಗಿ ಎಷ್ಟು ಪರಿಶ್ರಮ ಎಷ್ಟು ಛಲ ತಗೊಂಡು ನನ್ನನ್ನು ಓದಿಸ್ತಾ ಇದ್ದಾರೆ ನಾನು ಓದಬೇಕು ನನ್ನ ಸ್ವಯಂ ಪ್ರಯತ್ನ ನಾನು ಬದುಕಬೇಕು ಅಂತ ಹೇಳಿ ಅವನಿಗೆ ಮನಸ್ಸು ಬಂದ ಮೇಲೆ ಅವನು ಬಹಳ ಚೆನ್ನಾಗಿ ಓದಿ ಒಬ್ಬ ದೊಡ್ಡ ವಿಜ್ಞಾನಿಯಾಗಿ ಇಡೀ ವಿಶ್ವವಿಖ್ಯಾತ ವಿಜ್ಞಾನಿಯಾಗಿ ಇವತ್ತು ಬಲ್ಪನ್ನು ಕಂಡು ನಮಗೆ ಬೆಳಕನ್ನು ಕೊಡ್ತಾ ಇರ್ತಕ್ಕಂಥ ಮಹಾನ್ ಭಾವ ಅಂದ್ರೆ ಛಲ ಅನ್ನೋದು ಆ ಥರ ಇರಬೇಕು ನಿರ್ದಿಷ್ಟವಾದಂತ ಒಂದು ಗುರಿ ಯಾಕಂದ್ರೆ ಸ್ವಾಮಿ ವಿವೇಕಾನಂದ ಹೇಳಿದ್ರು ದುಡ್ಡಿಲ್ಲದವನು ಬಡವನಲ್ಲ ಏನೋ ದುಡ್ಡಿಲ್ಲದವನು ಬಡವನಲ್ಲ ಆದ್ರೆ ಜೀವನದಲ್ಲಿ ನಿರ್ದಿಷ್ಟವಾದಂತ ಗುರಿ ಯಾರಿಗಿರೋಲ್ವೋ ಅವನೇ ನಿಜವಾದಂತ ಒಂದು ಬಡವ ಅದಕ್ಕೆ ನಿಮ್ಮಲ್ಲಿ ನಾನು ಮನವಿ ಮಾಡಿರ್ತಕ್ಕಂಥದ್ದು ನಮ್ಮ ಬಿ ಒ ಸಾಹೇಬ್ರ್ ಹೇಳಿದ್ರು ನಿಮ್ಮ ತಂದೆ ತಾಯಿಗಳು ನಿಮ್ಮಲ್ಲಿ ಅಪಾರವಾದಂತ ನಂಬಿಕೆ ಇಟ್ಟಿದ್ದಾರೆ ಅಪಾರವಾದಂತ ಒಂದು ಪ್ರೀತಿ ಇಟ್ಟಿದ್ದಾರೆ ನಿಮ್ಮ ಮೇಲೆ ಅನೇಕ ಆಶಯಗಳನ್ನು ಹೊಂದಿದ್ದಾರೆ ನನ್ನ ಮಗು ಈಗಾಗಬೇಕು ಹಾಗಾಗ್ಬೇಕು ಅಂತ ಆ ಆಶಯಗಳನ್ನು ಈಡೇರಿಸಿ ಈ ದೇಶದ ಸರ್ಪಂಜ್ಗಳಾಗಬೇಕು ಆ ನಿಟ್ಟಿನಲ್ಲಿ ನೀವು ಓದಬೇಕು ನಿಮಗೆ ಜನ್ಮ ಕೊಟ್ಟಿದ್ದ ತಂದೆ ತಾಯಿಗಳಾದ್ರೆ ಆ ಕಲ್ಲನ್ನ ಕೆತ್ತಿ ಕೆತ್ತಿ ನಿಮಗೊಂದು ರೂಪವನ್ನು ಕೊಡ್ತಾ ಇರ್ತಕ್ಕಂಥ ನಿನ್ನ ಶಿಕ್ಷಕರು ಅವ್ರಿಗೆ ಗೌರವನ ತರಬೇಕು ಅದನ್ನ ಮಾಡಿದಾಗ ಮಾತ್ರ ಯಾಕಂದ್ರೆ ವಿದ್ಯಾಭ್ಯಾಸ ಪಡೆದು ತಪ್ಪುಗಳು ಮಾಡ್ತಾ ಹೋಗ್ತಾ ಆ ವಿದ್ಯಾಭ್ಯಾಸಕ್ಕೆ ಅರ್ಥ ಇರೋದಿಲ್ಲ ಒಂದು ಗುಣಾತ್ಮಕವಾದಂತ ಶಿಕ್ಷಣ ಇರಬೇಕಂತಾದ್ರೆ ಒಂದು ಸಾರ್ಥಕತೆ ಒಂದು ಶಿಕ್ಷಣ ಪಡಿಬೇಕಾದ್ರೆ ನಾವು ಪಡೆದಂತ ಒಂದು ಶಿಕ್ಷಣದ ಅಡಿಯಲ್ಲಿ ಒಳ್ಳೆ ಕೆಲಸಗಳನ್ನ ಮಾಡಿದಾಗ ಮಾತ್ರ ನಾ ಪಡೆದಂತ ಒಂದು ಶಿಕ್ಷಣಕ್ಕೆ ಒಂದು ಅರ್ಥ ಇರ್ತದೆ ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಕೆಲಸ ಮಾಡ್ಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ನನ್ನ ಸೋದರರಾಗಿರ್ತಕ್ಕಂಥ ಪ್ರಭಾಕರ್ ಅವರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತೇನೆ ಇಂತ ಏನು ಏನು ದಾನ ಧರ್ಮ ಮಾಡ್ತಕ್ಕಂಥ ಶಕ್ತಿ ಆ ಭಗವಂತ ಇನ್ನಷ್ಟು ಕೊಳ್ಳಿ ಆ ಸಮಾಜದ ಪ್ರತಿಯೊಬ್ಬರ ಆಶೀರ್ವಾದ ಮೇಲೆ ಇರಲಿ ಅಂತ ಹೇಳಿ ಒಂದು ಅವಕಾಶವನ್ನ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ನಾನು ವಂದಿಸಿ ನನ್ನ ಹೇಳ್ಬಾತ ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜಯ ಕರ್ನಾಟಕ